ಅಧ್ಯಕ್ಷರು, ಎಷ್ಟು ಗಿಡ ಹಚ್ಚಿರಿ? ಯಾವ ಏರಿಯಾ ಇದೆ?
ಇದು ಟೋಟಲ್ ಹೊಸಯಲ್ಲಾಪುರ ಮೇನ್ ರೋಡ್. ಈಗ 50 ಗಿಡ ಹಚ್ಚಿವಿ, ಇನ್ನೊಂದು 150 ಗಿಡ ಹಚ್ಚೋದು ನಮ್ಮ ಕಾರ್ಯಕ್ರಮ ಐತಿ. ಬಟ್ ಟೈಮ್ ಆಗೋದಕ್ಕೆ ನಾವು ಇಷ್ಟ ಹಚ್ಚಿವಿ. ಮತ್ತು ಈಗ ಮುಂದೆ ನಾಳೆಯಿಂದ ಮತ್ತೆ ಸ್ಟಾರ್ಟ್ ಕಂಟಿನ್ಯೂ ಇರ್ತೈತಿ ಇದು. ಎಲ್ಲೆಲ್ಲಿ ಗಿಡಗಳಿಲ್ಲ ಅಲ್ಲಿ ನಾವು ಹೋಗಿ ನಮ್ಮ WILDLIFE WELFARE SOCIETYಯಿಂದ ನಾವು ಗಿಡಗಳು ಹಚ್ಚುವಂಥದ್ದು ಕಾರ್ಯಕ್ರಮನ ಮಾಡೀವಿ. ದಯವಿಟ್ಟು ತಮ್ಗೆ ಆಸಕ್ತಿ ಇದ್ದವರು ನಮ್ಮ ಜೋಡಿ ಭಾಗವಹಿಸ್ಬೋದು, ಕೈಗೂಡ್ರಿ. ಯಾಕಂದ್ರೆ ನೀವೆಲ್ಲರೂ ಕೈಗೂಡಿದ್ರೆ ಇನ್ನೂ ಹೆಚ್ಚಿನ ನಾವು ಪರಿಸರ ಉಳಿಸ್ಬೋದು ಅಂತೇಳಿ ನನ್ನೊಂದು ಅಭಿಪ್ರಾಯ. ದಯವಿಟ್ಟು ಎಲ್ಲರೂ ಬನ್ನಿರಿ, ಎಲ್ಲರೂ ಸೇರಿ, ಎಲ್ಲ ಸಾರ್ವಜನಿಕರು ಎಷ್ಟು ಸಪೋರ್ಟ್ ಮಾಡ್ತೀರಿ ಅಷ್ಟು ಒಳ್ಳೆಯದು.
ಬರ್ತೀವಿ.
ಸಾರ್ವಜನಿಕರು ಮೇನ್ ಸಪೋರ್ಟ್ ಮಾಡ್ಕೊಂಡು.
ಹಾಗೆ ನಿಮಗೆ ಎಲ್ಲೆಲ್ಲಿ ಗಿಡ ಹಚ್ಚಬೇಕು ನೀವು. ಎಲ್ರಿಗೂ ನಮಸ್ಕಾರ. WILDLIFE WELFARE SOCIETY ವತಿಯಿಂದ ನಾವು ಇವತ್ತು ಹೊಸಯಲ್ಲಾಪುರದೊಳಗೆ ಗಿಡ ಹಚ್ಚುವ ಒಂದು ಕಾರ್ಯ ಕೆಲಸ ಮಾಡ್ತಾ ಇದ್ದೀವಿ. ಬರ್ರಿ ಫ್ರೆಂಡ್ಸ್, ನೋಡೋಣ ಅಂತ. ಸೊ ಬಿಸಿಲು ಎಷ್ಟು ಐತೆ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತ. ಹುಬ್ಳಿ ಧಾರವಾಡದಾಗ 45ರ ಮಟ್ಟ ಹೊಂಟೈತಿ. ಸೊ ಈಗ ನೋಡ್ರಿ, ಇಲ್ಲಿ ನಾವು ಗಿಡ ಎಷ್ಟು ಗಿಡ ಹಚ್ಚಿದ್ದೀವಿ ಅಂತಂದು ಇಲ್ಲಿ 2 ಗಿಡ ಹಚ್ಚಿದ್ದೀವಿ. 1 2 ಪ್ಯಾರಲ್ ಗಿಡ, ಮತ್ತು ಇಲ್ಲಿ ಇದೊಂದು ಗಿಡ. ಸೊ ಟೋಟಲಿ ಈ ಗಿಡ ಈ ಇದು ಒಂದು ರೋಡ್ ಒಳಗಡೆ, ಸೊ ಇದು ಒಂದು ರೋಡ್ ಒಳಗಡೆ ನಾವು ಎಷ್ಟು ಗಿಡ ಹಚ್ಚಿದ್ದೀವಿ ಅಂತಂದ್ರೆ ಟೋಟಲಿ 20ರಿಂದ 25 ಗಿಡ ಹಚ್ಚಿದ್ದೀವಿ ಇಲ್ಲೆಲ್ಲ. ನೋಡಿ, ನಮ್ಮ ಕಾರ್ಯದರ್ಶಿಗಳು ಹಾಗೂ ಮತ್ತು ನಮ್ಮ ಸಮೀರ್ ಅವರು, ಆಮೇಲೆ ನಮ್ಮ ಅಡಿಯಪ್ಪನವರು ಎಲ್ಲ ಬಂದು ಬಹಳ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ನೀವು ಕೈಗೂಡಿಸ್ರಿ, ಹಿಂಗೆ ಎಲ್ಲ ನಮ್ದು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ನೀವು ಒಂದು ಸಹಾಯ ಮಾಡಿದ್ರೆ ಬಹಳ ಅನುಕೂಲ ಆಗ್ತೈತಿ. ಅಧ್ಯಕ್ಷರೆಲ್ಲ ಇದು ಮಾಡ್ತಾ ಇದ್ದಾರೆ, ಗಿಡ ಮುಳ್ಳು ಹಚ್ತಾ ಇದ್ದಾರೆ. ಸೊ ಹಂಗೆ ಆಲ್ಮೋಸ್ಟ್ ಆಲ್ ಈ ಏರಿಯಾ ಕವರ್ ಮಾಡಿದ್ದೀವಿ ನಾವು ಆಲ್ರೆಡಿ ಇವಾಗ. ಸೊ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ಆದಷ್ಟು ಎಲ್ಲರೂ ಸಾಥ್ ಕೊಡ್ರಿ. ಸರ್ ನೋಡ್ರಿ, ಎಷ್ಟು ಗಿಡ ಹಚ್ಚಿರಿ ಸರ್ ನೀವು ಇಷ್ಟ ಮಟ್ಟ?
ಸದ್ಯ ಒಂದು 50 ಗಿಡ ಆಗ್ಯಾವ್ರಿ ಈಗ.
ಹಾಂ, ಒಂದು 50 ಗಿಡ ಹಚ್ಚಿದ್ದೀವಿ.
ಇನ್ನೊಂದು 50 ಗಿಡ ಅದಾವು. ನಾಳೆ ಸಾಯಂಕಾಲ ಮಟ್ಟ ಆದ್ರೆ ಮುಗಿಸ್ಬಿಡ್ತೇವೆ.
ಟೋಟಲಿ ಮುಗಿಸ್ತೀವಿ. ಸೊ ಇನ್ನೂ ಒಂದು ವರ್ಷದೊಳಗೆ ಅಂತಂದ್ರೆ ನಮ್ಮ ಈ ಏರಿಯಾ ಪೂರ ಎಲ್ಲ ಫುಲ್ ಗ್ರೀನರಿಯಾಗಿ ಕಾಣಿಸುವಂಗೆ ಒಂದು ಅಂದ್ಕೊಂಡಿದ್ದೀವಿ. ನೋಡ್ರಿ ಫ್ರೆಂಡ್ಸ್.
ಸಾಕು ಬಿಡು, ಏ ಸಾಕು ಬಿಡ.
ಈ ಕಡೆ ಎರಡು ಬರುತ್ತೆ.
WILDLIFE WELFARE SOCIETYಯಿಂದ ಸುಮಾರು 60 ಗಿಡಗಳನ್ನ ಈ ಸದ್ಯ ನೆಡಲಾಗಿದೆ. ಇನ್ನೂ ಗಿಡಗಳು ನೆಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೋಡಿದ್ರೆ ಲಬುಗಿ ಅಂತ ಗಿಡನ ನಡ್ತಾ ಇದ್ದೀವಿ. ಸುಮಾರು ಗಿಡಗಳು ನಡ್ತಾ ಇದ್ದೀವಿ, ಇನ್ನೂ ಸುಮಾರು ಇದ್ದಾವೆ. ಒಂದು ಲೈಟಿನ ವಿದ್ಯುತ್ ಕಂಬ ಇಲ್ಲದಲ್ಲಿಂತ ಜಾಗದಲ್ಲಿ ಗಿಡಗಳನ್ನು ಹಚ್ತಾ ಇದ್ದೀವಿ. ನಮ್ಮ ಸಮೀರ್ ಆಯಿತು, ಎಲ್ಲ ನಮ್ಮ NGO team ಹುಡುಗರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ತಮ್ಮ ಮನೆಯ ಮುಂದೆ ಒಂದೊಂದು ಗಿಡಗಳನ್ನು ನಡಿ, ಪರಿಸರವನ್ನು ಉಳಿಸೋಣ, ಪರಿಸರವನ್ನು ಬೆಳೆಸೋಣ.
ಹಾ, ಒಂದ ಮಾತಾಡೋದೆಲ್ಲ ಒಂದ ಯಾರಿದ್ರ ಅವಂಗ ಬಿಟ್ಟು ಬಿಡ್ತೇವೆ ನಾವು ರೊಕ್ಕದ ವ್ಯವಹಾರದಾಗ.
ಹಾಂ, ಹಂಗೆ ಮಾಡ್ತಾನ. ಹಾಂ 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 ಮ್ಯಾಗಿಂದ ಅಷ್ಟೇ ಬರುತ್ತಾನ.
2 ಎಕರೆ ಹೊಲ ಇಡೀನ್ರಿ.
ಹಾಂ, ಪೂರ ಬರುತ್ತ.
ಪೂರ ಹಣ್ಣು ತೊಗೊಂಡ್ಬಿಡ್ಬೇಕು. ಹಾಂ
ಒಂದ್ 2 ಎಕರೆ ಹೊಲ ಇಡೀನ, ಅಲ್ಲೇ ಹೋಗಿ ಎಲ್ಲ ಗಿಡ ಹಚ್ತಾನಂತ, ಮುಳಗಾಯಿ, ಟಮಾಟಿ.
ಅಂದ್ರೆ ಎಲ್ಲ ವೆರೈಟಿ ಇದನ್ನ ತಂದಿರ್ತಾನಣ್ಣ.
ಹ್ಞೂ ಹ್ಞೂ
ಹೀರಿಕಾಯಿ ಇದೆ, ಒಟ್ಟು ಹಿಂಗೆ ಬಳ್ಳಿ ಸೀಸನ್ ವೈಸ್ ಅವ ಅಲ್ಲಿ ಹಳ್ಳಿಗೆ ಹೋಗಿರ್ತಾನಲ್ಲ, ಅಲ್ಲಿ ಇದ್ರೇನು ಇಸ್ಕೊಂಡ್ ಬಂದಿರ್ತಾನ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಏನ್ ನಮ್ಗೆ ಸಾಕಾಗಿ ಓಣ್ಯಾಗಿನಾರ ಹರ್ಯಾಕ್ ಬಿಡೋದು ನಾವು. ಗಿಡ ಹಿಡ್ಕೊಂಡು.
ಎಲ್ಲದಾನ ಗಾಡಿ ಬಿಟ್ಟ ಅಂತ ಇನ್ನ ಅಲ್ಲ ಇವಂಗ ಏನು ಅವನ ಹೆಸರು ರಫೀಕಿಗೆ.
ನಮಸ್ಕಾರ, ಎಲ್ಲಿದಿ?
ಎಲ್ಲ ಕುಡಿ ಒಂದು ಬೀಡಿ.
ಗಬ್ಬೂರ್ ಕಡೆ ಇದಿಲ್ಲ, ಗಬ್ಬೂರ್ ಕಡೆಯಿಂದ ಕಾರವಾರ ರೋಡ್ ಹಿಂಗೆ ಕಲಗಡಿಗೆ ಇರುತ್ತೆ.
ಗಿಡಗಳು ಹಚ್ಚೋದಿಲ್ಲ. ನಮ್ಮೆಲ್ಲ ಊರವರು ಬಂದಾರೆ, ನಾಗರಾಜ್ ಆಯ್ತು, ಸಮೀರ್ ಆಯ್ತು, ಎಲ್ಲರೂ ಕೂಡಿ ನಾವು ಒಂದು ನಮ್ಮ ಟೀಮ್ ಜೋಡಿ, WILDLIFE WELFARE SOCIETY team ಜೋಡಿ ನಾವು ಗಿಡಗಳು ಹಚ್ಚೋದು ಕಾರ್ಯಕ್ರಮ ದಿವಸ ಮಾಡ್ತಾ ಇದ್ದೀವಿ. ಒಟ್ಟು ಒಂದು ನಮ್ಮ ಟಾರ್ಗೆಟ್ ಜಾಸ್ತಿ ಐತಿ. ಬಟ್ ಎಲ್ಲೆಲ್ಲಿ ಗಿಡ ಇಲ್ಲ ಏನಿಲ್ಲ ಅಂತಲ್ಲಿ ಹೋಗಿ ನಾವು ಗಿಡ ಹಚ್ಚಿ ಬರ್ತೀವಿ. ಬಟ್ ಎಲ್ಲರೂ ಅವ್ರವ್ರ ಮನೆ ಮುಂದೆ ನಾವು ಗಿಡ ಹಚ್ಚಿದಾಗ ಅವ್ನ ನೀವು ಒಂದು ಸ್ವಲ್ಪ ಕಾಪಾಡ್ಕೊಂಡು ಹೋಗೋದು ಭಾಳ ಒಳ್ಳೇದು. ಒಂದೊಂದು ಚರಿಗೆ ನೀರು, ಒಂದು ಡೈಲಿ ಒಂದು ಚರಿಗೆ ನೀರು ಹಾಕಿದ್ರೆ ಸಾಕು, ಅವು ಗಿಡಗಳು ಆಟೋಮೆಟಿಕ್ ಬೆಳಿತಾವೆ. ದಯವಿಟ್ಟು ಎಲ್ಲರೂ ಸೇರ್ರಿ ನಮ್ಮ ಜೋಡಿ. ಯಾಕಂದ್ರೆ ಒಂದು ಪರಿಸರ ಬಗ್ಗೆ ನಾವು ಕಾಳಜಿ ತೊಗೊಂಡ್ರೆ ಭಾಳ ಒಳ್ಳೇದು. ಯಾಕಂದ್ರೆ ಮಳೆ ಇಲ್ಲ ಏನಿಲ್ಲ ನೋಡ್ರಿ, 50 ಡಿಗ್ರಿ ಮಟ್ಟ ಇದು ಹೋಗಿತ್ತು, ಏನೋ ಬಿಸಿಲು ಒಂದಿತ್ತು, ಈಗ ಪ್ರಾಬ್ಲಮ್ ಆಗೋದು ಬೇಡ. ಹಿಂಗಾಗಿ ನಾವು ಗಿಡಗಳು ಹಚ್ಚಾತ್ತೀವಿ. ನಾವೆಲ್ಲರೂ ನಮ್ಮ ಜೋಡಿ ಕೈ ಗೂಡಿದ್ರೆ ಭಾಳ ಒಳ್ಳೇದಂತ ನಾ ಎಲ್ಲರಿಗೂ ಕೇಳ್ಕೊಂತೀನಿ. ಫೋಟೋ ಹೊಡಿ.
ಫೋಟೋ ಹೊಡ್ಲಿ.
ಪೂರ ಬಾವಿನೂ ತೋರ್ಸ.